ಎಷ್ಟೆಲ್ಲ ದುಡ್ಡು ಕೊಟ್ಟು ತರಕಾರಿಗಳನ್ನು ತೊಗೊಂಡು ಬರ್ತೀವಿ, ಆದರೆ ಅದನ್ನು ಸರಿಯಾಗಿ ಸ್ಟೋರ್ ಮಾಡದೇ ಇದ್ದರೆ ಈ ರೀತಿ ಹಾಳಾಗ್ಬಿಡುತ್ತೆ. ಪೇಪರ್ ಹಾಕಿಟ್ರೂ ಕೂಡ ಪೇಪರೆಲ್ಲ ನೆಂದೋಗ್ಬಿಡುತ್ತೆ. ಹಾಗಾಗಿ ತುಂಬ ಸುಲಭವಾಗಿ ನಾನು ಇದನ್ನು ಸ್ಟೋರ್ ಮಾಡೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ. ಜೊತೆಗೆ ನಾವು ಕರ್ಬೇವಿನ ಎಲೆಗಳನ್ನು ಒಂದು ತಿಂಗಳ ಕಾಲ ಇಟ್ಟರೂ ಹಾಳಾಗಬಾರ್ದು. ಆ ರೀತಿ ಯಾವ ಥರ ಸ್ಟೋರ್ ಮಾಡಬೇಕು, ಬೇಳೆ, ಬಾಳೆಹಣ್ಣು, ತೆಂಗಿನಕಾಯಿ, ಬೆಲ್ಲ ಇವೆಲ್ಲವನ್ನು ತುಂಬ ದಿನಗಳ ಕಾಲ ಹೇಗೆ ಸ್ಟೋರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲಿಗೆ ನಾವು ಹೊಸ ಪಾತ್ರೆಗಳನ್ನು ತಂದವಾಗ ಅದರಲ್ಲಿರುವಂತಹ ಸ್ಟಿಕ್ಕರ್ನ ಯಾವ ರೀತಿ ಕ್ಲೀನಾಗಿ ರಿಮೂವ್ ಮಾಡಬೇಕು ಅಂತ ನೋಡೋಣ. ಇವಾಗ ನಾನು ಒಂದು ಹೊಸ ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಈ ರೀತಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಆದ ನಂತರ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ನಾವು ಕೈಯಲ್ಲಿ ತೆಗೆಯೋದಕ್ಕಾಗೋದಿಲ್ಲ, ತುಂಬ ಬಿಸಿ ಇರೋದ್ರಿಂದ ನಾನು ಒಂದು ಚಾಕುವಿನಿಂದ ಈ ರೀತಿ ಸ್ಟಿಕ್ಕರ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೀವು ಇದೇ ಥರ ಬೇರೆ ಯಾವುದೇ ಪಾತ್ರೆ ಆಗಿರ್ಬೋದು ಅಥವಾ ಲೋಟಗಳಾಗಿರ್ಬೋದು, ತಟ್ಟೆಗಳಾಗಿರ್ಬೋದು, ಅದರಲ್ಲಿರುವಂತಹ ಸ್ಟಿಕ್ಕರ್ನ ಸುಲಭವಾಗಿ ಬಿಸಿ ಮಾಡ್ಕೊಳ್ಳೋದ್ರ ಮೂಲಕ ಕ್ಲೀನಾಗಿ ತೆಕ್ಕೋಬಹುದು. ಗ್ಲಾಸ್ ಬಾಟಲ್ ಅಥವಾ ಗ್ಲಾಸ್ ಲೋಟಗಳೆಲ್ಲ ಆಗಿದ್ದರೆ ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಈ ರೀತಿ ಸ್ಟಿಕ್ಕರ್ನ ತೆಗಿಬೋದು. ಈ ರೀತಿ ನಾವು ಸ್ಟಿಕ್ಕರ್ನ ತೆಗೆದ್ರೂ ಕೂಡ ಅದರಲ್ಲಿರುವಂತಹ ಗಮ್ಮು ಕೆಲವೊಂದು ಸಾರಿ ಉಳ್ಕೊಳ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಸೋಪಿನಿಂದ ಈ ರೀತಿ ಕ್ಲೀನಾಗಿ ತೊಳಿತಾ ಇದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಎಣ್ಣೆ ತಾಕಿಸ್ಬಿಟ್ಟು ಕ್ಲೀನಾಗಿ ತೊಳೆದ್ರೂ ಕೂಡ ಗಮ್ಮೆಲ್ಲ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಹೇಳಿ. ಇವಾಗ ಬೇಳೆನ ಹೇಗೆ ಸ್ಟೋರ್ ಮಾಡೋದು ಅಂತ ನೋಡೋಣ. ನಾವು ಡೈರೆಕ್ಟಾಗಿ ಫ್ರಿಜ್ಜಲ್ಲಿ ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ಕಾಲ ಬರುತ್ತೆ. ಆದರೆ ನಾವು ಹೊರಗಡೆ ಇದನ್ನು ಸ್ಟೋರ್ ಮಾಡೋದಾದರೆ ಈ ಥರ ಸ್ಟೋರ್ ಮಾಡಿ ಇಟ್ಕೋಬಹುದು. ನಾನಿಲ್ಲಿ ಒಂದು ಏರ್ ಟೈಟ್ ಕಂಟೈನರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಇವಾಗ ಒಂದು ಪಲಾವ್ ಎಲೆ ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಉಪ್ಪು ಹಾಕೋದ್ರಿಂದ ಈ ಬೇಳೆಗಳಲ್ಲಿ ಹುಳಗಳಾಗೋದನ್ನು ತಪ್ಪಿಸ್ಬೋದು. ತುಂಬ ಬೇಗ ಹುಳ ಆಗೋದಂತ ಹೇಳಿದ್ರೆ ಕಡಲೆಬೇಳೆ ಹಾಗೆ ಕಾಬೂಲ್ ಕಡಲೆ, ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಡೋದು ಬೆಟರ್. ಈ ರೀತಿಯೂ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ನೆಕ್ಸ್ಟ್ ನಾವು ಕರಿಬೇವಿನ ಎಲೆಗಳನ್ನು ಒಂದು ತಿಂಗಳ ಕಾಲ ಹೇಗೆ ಸ್ಟೋರ್ ಮಾಡಿಟ್ಕೊಳ್ಳೋದು ಅಂತ ನೋಡೋಣ. ಮನೆಗಳಲ್ಲಿ ಕರಿಬೇವಿನ ಗಿಡ ಇದ್ದರೆ ಇದನ್ನು ಸ್ಟೋರ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದರೆ ಅಂಗಡಿಗಳಿಂದ ನಾವು ದುಡ್ಡು ಕೊಟ್ಟು ತರುವಾಗ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೇಬೇಕಾಗತ್ತೆ. ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ಗೊಂಚಲಿಂದ ಈ ಥರ ಬಿಡಿಸ್ಕೊಂಡು ಕ್ಲೀನಾಗಿ ನೀರಿಗೆ ಹಾಕ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಗೆ ಫ್ರಿಜ್ಜಲ್ಲಿಟ್ಟರೆ ಬೇಗ ಒಣಗೋಗ್ಬಿಡುತ್ತೆ. ಹಾಗಾಗಿ ನೀರೆಲ್ಲ ಡ್ರೈ ಆಗೋ ತನಕ ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿಡಬೇಕು. ಫ್ಯಾನ್ ಗಾಳಿ ಅಡಿಗಡೆ ಇಟ್ಟರೆ ಬೇಗ ಒಣಗಿಬಿಡುತ್ತೆ. ನೋಡಿ, ಈ ಥರ ಡ್ರೈ ಆದ ನಂತರ ನಾನು ಇದನ್ನು ಸ್ಟೋರ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದೇ ಥರ ಕೊತ್ತಂಬರಿ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ.
ಈ ಥರ ನಾವು ಪೇಪರನ್ನು ಹಾಕಿಡೋದ್ರಿಂದ ಪೇಪರೆಲ್ಲ ನೆನೆಯುತ್ತೆ. ಯಾಕಂತ ಹೇಳಿದ್ರೆ ಫ್ರಿಜ್ಜಲ್ಲಿಟ್ರೂ ಕೂಡ ಇದರಲ್ಲಿ ಸ್ವಲ್ಪ ನೀರಿನಂಶ ಬಿಡೋದ್ರಿಂದ ಈ ಥರ ಪೇಪರೆಲ್ಲ ಒದ್ದೆ ಆಗಿಬಿಡುತ್ತೆ. ಹಾಗಾಗಿ ನಾನು ಇವತ್ತೊಂದು ತುಂಬ ಸುಲಭವಾದಂತಹ ಉಪಾಯನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡ ಬಾಕ್ಸ್ ತೊಗೊಂಡಿದ್ದೀನಿ. ಈ ಥರ ಯಾವುದೇ ಮುಚ್ಚಳ ಇರುವಂತಹ ಬಾಕ್ಸ್ ತೊಗೊಳ್ಳಿ. ಇದ್ರ ಒಳಗಡೆ ಕ್ಲೀನಾಗಿ ವಾಶ್ ಮಾಡಿರುವಂತಹ ಕಾಟನ್ ಕ್ಲಾತ್ ಹಾಕೊಳ್ತಾ ಇದ್ದೀನಿ. ನೀವು ಯಾವುದೇ ಹಳೆ ಸೀರೆ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಕಾಟನ್ ಬಟ್ಟೆಗಳನ್ನು ಯೂಸ್ ಮಾಡ್ಕೋಬಹುದು. ಕ್ಲೀನಾಗಿ ವಾಶ್ ಮಾಡಿ ಒಣಗಿಸಿ ಇಟ್ಕೊಳ್ಳಿ. ಇದ್ರ ಒಳಗಡೆ ನಾನಿವಾಗ ಬೇವಿನ ಎಲೆಗಳನ್ನೆಲ್ಲ ಹಾಕೊಳ್ತಾ ಇದ್ದೀನಿ. ಈ ರೀತಿ ನಾವು ಸ್ಟೋರ್ ಮಾಡಿರೋದ್ರಿಂದ ಇದರಲ್ಲಿ ನೀರು ಬಿಟ್ಟರೂ ಕೂಡ ಬಟ್ಟೆನೇ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ಹಾಗೆ ನಮಗೆ ಈ ಸೊಪ್ಪುಗಳೆಲ್ಲ ತುಂಬ ದಿನ ಬರುತ್ತೆ. ಫ್ರಿಜ್ಜಲ್ಲಿಟ್ಟರೆ ಒಣಗೋದಿಲ್ಲ. ಸಾಮಾನ್ಯವಾಗಿ ಬೇವಿನ ಎಲೆಗಳು ಬೇಗ ಒಣಗೋಗ್ಬಿಡತ್ತೆ. ಅಂದರೆ ಈ ರೀತಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದು ತಿಂಗಳುಗಳ ಕಾಲ ಹಾಗೆ ಬರುತ್ತೆ. ಇವಾಗ ಮೇಲ್ಗಡೆ ನಾವು ಈ ಕಾಟನ್ ಬಟ್ಟೆ ಏನಿದೆ ಅದನ್ನು ಕವರ್ ಮಾಡ್ಕೋಬೇಕು. ಈ ಥರ ಕ್ಲೀನಾಗಿ ಕವರ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು. ನಾವು ಇದೇ ಬಟ್ಟೆನ ಮತ್ತೆ ವಾಶ್ ಮಾಡಿಬಿಟ್ಟು ಒಣಗಿಸಿ ಯೂಸ್ ಮಾಡ್ಕೋಬಹುದು. ಕೊತ್ತಂಬರಿ ಸೊಪ್ಪನ್ನು ಹಾಗೆ ಇದೇ ಥರ ಬಟ್ಟೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಈ ತರಕಾರಿ ಸೊಪ್ಪನ್ನೆಲ್ಲ ಡೈರೆಕ್ಟಾಗಿ ಯೂಸ್ ಮಾಡಬೇಕು ಅಂತ ಅನ್ಸಿದ್ರೆ ಮೊದಲೇ ಈ ಥರ ತೊಳೆದು ಕ್ಲೀನಾಗಿ ಇಟ್ಕೊಂಡ್ರೆ ನಾವು ಡೈರೆಕ್ಟಾಗಿ ಫ್ರಿಜ್ಜಿಂದ ತೆಗೆದು ಯೂಸ್ ಮಾಡ್ಕೋಬೋದು, ಮತ್ತೆ ವಾಶ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಸಿಮೆಣಸಿನ್ಕಾಯಿನೂ ಕೂಡ ಇದೇ ಥರ ಸ್ಟೋರ್ ಮಾಡಿ ಇಟ್ಕೋಬಹುದು. ಆದರೆ ಹಸಿಮೆಣಸಿನ್ಕಾಯಿನ ತೊಳೆದು ಈ ಥರ ತೊಟ್ಟೆಲ್ಲ ತೆಗೆದ್ಬಿಟ್ಟು ಅದರಲ್ಲಿ ಕೆಲವೊಂದು ಮುರಿದೋಗಿರುವಂತಹ ಮೆಣಸಿನ್ಕಾಯಿ ಇದ್ದರೆ ಅದನ್ನು ಕೂಡ ತೆಗಿಬೇಕು. ಜೊತೆಗೆ ಹಾಳಾಗಿರೋ ಮೆಣಸಿನ್ಕಾಯಿನೂ ಕೂಡ ತೆಗಿಬೇಕು. ಇದೇ ಥರ ಕ್ಲೀನಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇವಾಗ ಟೊಮೆಟೊ ಸ್ಟೋರ್ ಮಾಡೋದು ಹೇಗೆ ಅಂತ ನೋಡೋಣ. ಜಾಸ್ತಿ ಟೊಮೆಟೊ ಎಲ್ಲ ಇದ್ದರೆ ನಾವು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕಾಗೋದಿಲ್ಲ, ನಾವು ಕವರಲ್ಲೇ ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಟೊಮೆಟೊನ ಒಂದ್ಸಾರಿ ಕ್ಲೀನಾಗಿ ತೊಳೆದು ಈ ರೀತಿ ಬಟ್ಟೆಯಲ್ಲಿ ಒರೆಸಿಟ್ಕೊಳ್ತಾ ಇದ್ದೀನಿ. ಒದ್ದೆಯಾಗಿರೋ ಟೊಮೆಟೊನ ಹಾಗೆ ಫ್ರಿಜ್ಜಲ್ಲಿಟ್ಟರು ಕೂಡ ಬೇಗ ಹಾಳಾಗ್ಬಿಡತ್ತೆ. ಹಾಗಾಗಿ ಕ್ಲೀನಾಗಿ ಈ ರೀತಿ ಒರೆಸಿಟ್ಕೊಂಡಿದ್ದೀನಿ. ನಾನು ಮೊದಲು ಇಟ್ಟಿರುವಂತಹ ಟೊಮೆಟೊ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಕವರಲ್ಲಿ ಹಾಕಿಟ್ಟಿದ್ದೆ, ಟೊಮೆಟೊ ಎಲ್ಲ ಈ ರೀತಿ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ನಾನೀಗ ಬೇರೆ ಥರ ಇದನ್ನು ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಜಾಸ್ತಿ ಟೊಮೆಟೊ ಇದ್ದರೆ ಇದನ್ನು ನಾವು ಕವರಲ್ಲೇ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ತಿಕ್ಕಾಗಿರುವಂತಹ ಕವರ್ ತಗೊಂಡಿದ್ದೀನಿ. ಇದ್ರ ಒಳಗಡೆ ಕೂಡ ಒಂದು ಕಾಟನ್ ಬಟ್ಟೆನ ಹಾಕೊಳ್ತಾ ಇದ್ದೀನಿ. ಈ ಥರ ಟೊಮೆಟೊನ ಸ್ಟೋರ್ ಮಾಡಿರೋದ್ರಿಂದ ಟೊಮೆಟೊ ಬೇಗ ಹಾಳಾಗೋದಿಲ್ಲ. ಹಾಗೆ ಜಾಸ್ತಿ ತರಕಾರಿಗಳನ್ನೆಲ್ಲ ತಂದಿದ್ರೆ ಇದೇ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ದಿನ ಬರುತ್ತೆ. ಇದನ್ನು ಕ್ಲೀನಾಗಿ ಗಂಟು ಕಟ್ಟಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆಯಿತು ಅಷ್ಟೇ. ತೆಂಗಿನಕಾಯಿ ಎಲ್ಲ ತುಂಬ ಕಾಸ್ಟ್ಲಿ ಅಂತ ಹೇಳಿ ನಾವು ಊರಿಂದ ತೆಂಗಿನಕಾಯಿ ತೊಗೊಂಡು ಬರ್ತೀವಿ. ಆದರೆ ತುಂಬ ದಿನ ಅದು ಬರೋದಿಲ್ಲ, ನೀರೆಲ್ಲ ಒಣಗುತ್ತೆ ಅನ್ನೋರು ಇದನ್ನು ಈ ಥರ ಸುಲ್ಕೊಂಡು ಬನ್ನಿ. ಈ ಥರ ದಪ್ಪ ಸಿಪ್ಪೆ ಇಡೋದ್ರಿಂದ ತೆಂಗಿನಕಾಯಿ ಬೇಗ ನೀರು ಒಣಗೋದಿಲ್ಲ. ಹಾಗೆ ನಾವು ಸಿಂಕ್ ಕೆಳಗಡೆ ಇದನ್ನ ಇಡೋದ್ರಿಂದಲೂ ಕೂಡ ನೀರು ಬೇಗ ಒಣಗೋದಿಲ್ಲ, ತೆಂಗಿನಕಾಯಿ ನಮಗೆ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ನಾವು ಬೆಲ್ಲ ಸ್ಟೋರ್ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಬೆಲ್ಲ ಇದೆ ಅಂತ ಹೇಳಿಬಿಟ್ಟು ಇದನ್ನ ಒಂದು ಬಾಕ್ಸ್ಗೆ ಹಾಕೊಂಡಿದ್ದೀನಿ. ಹಾಗೆ ಬಾಕ್ಸಿನ ಮುಚ್ಚಳ ಮುಚ್ಚುತ್ತಲ್ವಾ, ಅಲ್ಲಿ ಒಂದು ತೆಳುವಾಗಿರುವಂತಹ ಕವರ್ ಹಾಕ್ಬಿಟ್ಟು ಈ ಥರ ಮುಚ್ಚಳ ಹಾಕೊಂಡಿದ್ದೀನಿ. ಈ ಥರ ನಾವು ಮಾಡೋದ್ರಿಂದ ಇದ್ರ ಒಳಗಡೆ ಯಾವುದೇ ರೀತಿಯ ಇರುವೆ ಅಥವಾ ಬೇರೆ ಯಾವುದೇ ಹುಳಗಳು ಹೋಗೋದಿಲ್ಲ. ಹಾಗೆ ತುಂಬ ದಿನಗಳ ಕಾಲ ನಮಗೆ ಬೆಲ್ಲ ಚೆನ್ನಾಗಿ ಬರುತ್ತೆ, ಬೆಲ್ಲ ನೀರು ಒಡೆಯೋದಿಲ್ಲ. ಈ ಥರ ಗಾಳಿ ಆಡದೆ ಇರೋ ಥರ ಬೆಲ್ಲನ ಸ್ಟೋರ್ ಮಾಡಿ ಇಟ್ಕೋಬೇಕು. ಸಾಮಾನ್ಯವಾಗಿ ಮನೆಗಳಲ್ಲಿ ಫಂಕ್ಷನ್ ಇದ್ದವಾಗ ಈ ಥರ ಬೆಲ್ಲ ಬೇಳೆಗಳೆಲ್ಲ ಜಾಸ್ತಿಯಾಗಿ ಉಳಿದು ಹೋಗ್ಬಿಟ್ರೆ ಅದನ್ನು ನಾವು ಈ ಥರ ಕ್ಲೀನಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ತುಂಬ ದಿನಗಳ ಕಾಲ ಬರುತ್ತೆ. ಮನೆಗೆ ಸ್ವಲ್ಪ ಜಾಸ್ತಿ ಬಾಳೆಹಣ್ಣನ್ನೆಲ್ಲ ತಂದವಾಗ ಅದು ಬೇಗ ಕಪ್ಪಾಗಿ ಹಾಳಾಗದೆ ಇರೋ ಥರ ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು. ಬಾಳೆಹಣ್ಣಿನ ತೊಟ್ಟಿಗೆ ಈ ಥರ ಪ್ಲಾಸ್ಟಿಕ್ ಕವರ್ ಅಥವಾ ಫಾಯ್ಲಿಂಗ್ ಪೇಪರ್ನ ಸುತ್ತಿ ಇಡೋದ್ರಿಂದ ಇದು ತುಂಬ ದಿನಗಳ ಕಾಲ ಬರುತ್ತೆ, ಬೇಗ ಬಾಳೆಹಣ್ಣೆಲ್ಲ ಕಪ್ಪಾಗೋದಿಲ್ಲ. ನೋಡಿ, ಈ ಥರ ಟೈಟಾಗಿ ಕವರನ್ನು ಸುತ್ತಿ ಇಡಬೇಕು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಜೊತೆಗೆ ಲೈಕ್ ಕೊಡೋದನ್ನು ಮರಿಬೇಡಿ. Thanks for watching.